A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈಗ ಈ ಮನವಿ ಪತ್ರವನ್ನ ರಾಜ್ಯಪಾಲರಿಗೆ ಕಳಿಸೋದರ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಸೋದರರಾಗಿರ್ತಕ್ಕಂಥ ಹಿರಿಯ ಹೋರಾಟಗಾರ.
ನಿನ್ನೆ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕೊಟ್ನೂರ್ ಬಿ ಅಂತಕ್ಕಂಥ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನ ಮಾಡುವುದರ ಮೂಲಕ ಈ ಸಂವಿಧಾನಕ್ಕೆ ಅವಮಾನ ಮಾಡಿದಂಥ ಕಿಡಿಗೇಡಿಗಳಿಗೆ ನಾವು ಪ್ರಥಮವಾಗಿ ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಯಾವ ದೇಶ ಜನವರಿ 22ರಂದು ರಾಮರಾಜ್ಯ ನಿರ್ಮಾಣ ಮಾಡುವ ಕನಸನ್ನು ಹೊತ್ತು ರಾಮನ ಜಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಹಣೆ ಬರವನ್ನು ಬರೆದಂಥ ಭೀಮನಿಗೆ ಅವಮಾನ ಮಾಡಿರುವುದನ್ನು ಈ ಸಕಲ ದಲಿತರು ಮತ್ತು ಈ ಸಕಲ ಭಾರತ ದೇಶದ ಜನರನ್ನು ನಾವು ಅದನ್ನು ಉಗ್ರವಾಗಿ ಖಂಡಿಸ್ತೇವೆ. ಅದೇ ದಿನ ಉದ್ದೇಶಪೂರ್ವಕವಾಗಿ ಈ ಕೊಟ್ನೂರ್ ಬಿ ಅಂತ ಗ್ರಾಮದಲ್ಲಿರ್ತಕ್ಕಂಥ ಅಂಬೇಡ್ಕರರ ಮೂರ್ತಿಗೆ ಅವಮಾನ ಮಾಡುವುದರ ಮೂಲಕ ಈ ದೇಶದ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಒಂದು ನಿಜ ಸ್ಥಿತಿಯನ್ನ ಬಹಿರಂಗಪಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾವಿಲ್ಲಿ ಇಚ್ಛೆ ಪಡ್ತಾ ಇದ್ದೀವಿ. ಮೇಲ್ನೋಟಕ್ಕೆ ಎಲ್ಲರೂ ನಾವು ಸಮಾನರು, ಸಮಾನತೆ ಅಂತಕ್ಕಂಥ ಘೋಷಣೆಯೊಂದಿಗೆ ಈ ದೇಶ ನಡೆಯುತ್ತಿದ್ದರೂ ಕೂಡ ಒಳಗೊಳಗೆ ಜಾತಿಯ ವ್ಯವಸ್ಥೆ ಪ್ರಬಲವಾಗಿದೆ. ಅದನ್ನು ನಾವು ಉಗ್ರವಾಗಿ ಇವತ್ತಿನ ದಿವಸ ಖಂಡಿಸ್ತಾ ಇದ್ದೀವಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ 75ನೇಯ ಅಮೃತ ಮಹೋತ್ಸವವನ್ನು, ಅಂದ್ರೆ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ತಮ್ಮ ಕೊಳಕು ಮನಸ್ಥಿತಿಯನ್ನ ತೋರಿಸ್ತಾ ಇವೆ. ನಾವು ಈ ಸಭೆಯ ಮುಖಾಂತರ ವಿಜಯಪುರ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಸೇರಿಕೊಂಡು ಈ ಘಟನೆಯನ್ನು ಉಗ್ರವಾಗಿ ಖಂಡಿಸಿ ಆರೋಪಿಗಳನ್ನು ಕೂಡಲೇ ಬಂಧಿಸಿ ತಕ್ಕ ಶಿಕ್ಷೆಯನ್ನು ವಿಧಿಸಬೇಕಂತ ಹೇಳಿ ನಾವು ಆಗ್ರಹವನ್ನು ಪಡಿಸ್ತಾ ಇದ್ದೇವೆ.
ಬರ್ಲಿ ಬರ್ಲಿ, ಇನ್ನೊಂದಿಬ್ರು ಮಾತಾಡ. ಜನವರಿ 1947ನೇ ಇಸ್ವಿಯಲ್ಲಿ ಈ ಚರಿತ್ರೆಯಲ್ಲಿ ದೇಶದಲ್ಲಿಯೇ ಒಂದು ಅತ್ಯಂತ ಅರ್ಥಪೂರ್ಣವಾದ ದಿನವನ್ನ ಇಂದಿನ ಬಿಜೆಪಿಯ ಸರ್ಕಾರ ಮರೆಮಾಚುವುದರ ಮುಖಾಂತರ, ಯಾಕೆ ಅವರು ಜನವರಿ 22ನೇ ತಾರೀಕನ್ನ ಆಯ್ಕೆ ಮಾಡಿದ್ರು ಅನ್ನೋದ್ರ ಹಿಂದೆ ಬಹಳ ಸ್ಪಷ್ಟವಾದ ಇತಿಹಾಸ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕರಡು ಸಮಿತಿಗೆ ಆಯ್ಕೆಯಾಗಬೇಕಾಗಿತ್ತು, ಆ ಶೂದ್ರರ, ದಲಿತರ, ಬಹುವಂಚಿತರ ನ್ಯಾಯವನ್ನ ಸಂವಿಧಾನದಲ್ಲಿ ಅಳವಡಿಸಿಕೊಡ್ಬೇಕಾದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಆ ನಾಮ 296 ಜನರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸಿರ್ತಾರೆ ಈ ದೇಶದ ಮತಾಂಧಿಗಳು. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರನ್ನ ಪುನಃ ಬಾಂಬೆ ವಿಧಾನಸಭೆಯ ವತಿಯಿಂದ ಅವರನ್ನು ಆಯ್ಕೆ ಮಾಡಿ ಈ ದೇಶದ ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನು ಬರೀಲಿಕ್ಕೆ ಆ 22ನೇ ತಾರೀಕು ಇತಿಹಾಸದಲ್ಲಿ ದಾಖಲಾಗಿದೆ. ಆ ಇತಿಹಾಸವನ್ನು ಮರೆಮಾಚೋದರ ಮುಖಾಂತರ ಯುವಕರ ಮನಸ್ಸಿನಲ್ಲಿ ಧರ್ಮ, ಜಾತಿ ಒಂದು ವಿಜೃಂಭಣೆ ಮಾಡುವಂಥ ಮತಾಂಧಿಗಳು ಇವತ್ತು 22ನೇ ತಾರೀಕಿಗೆ ರಾಮ ನಾಮ ಜಪ ಮಾಡುವಂಥ ದುರ್ದೈವವನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಬಂಧುಗಳೇ, ನೀವೆಲ್ಲ ಅರ್ಥ ಮಾಡಿಕೊಂಡಿರಬೇಕು, 1990ರಲ್ಲಿ ಏನು ಡಿಸೆಂಬರ್ 6ರಂದು ಬಾಬ್ರಿ ಮಸೀದಿಯನ್ನು ಈ ಮತಾಂಧಿಗಳು ಕೆಡವಿದ್ರು, ಅದೇ ದಿನ ಅಂಬೇಡ್ಕರ್ ಅವರ ಸ್ಮರಣೆಯನ್ನು ಮಾಡ್ತಾರೆ. ಜಗತ್ತಿನಲ್ಲಿ ಕ್ರಾಂತಿ ಆಗ್ತಾ ಇದೆ, ದೇಶದಲ್ಲಿ ಹೊಸ ಚಿಂತನೆಗಳಿಗೆ ಅವಕಾಶ ಆಗ್ತಿದೆ ಅನ್ನುವಂಥ ಕಾರಣಕ್ಕಾಗಿ ಡಿಸೆಂಬರ್ 6ನ್ನ ಆಯ್ಕೆ ಮಾಡಿಕೊಂಡು ಬಾಬ್ರಿ ಮಸೀದಿಯನ್ನ ಕೆಡವಿದಂಥ ಸಂದರ್ಭ ನಮ್ಮ ಮುಂದಿದೆ. ಬಹುಶಃ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ವಿಶ್ವನಾಥ್ ಪ್ರತಾಪ್ ಸಿಂಹ ಅವರು ಅದನ್ನ ತಡೆ ಒಡ್ಲಿಕ್ಕೆ ಅವತ್ತನ್ನ ತಮ್ಮ ಒಂದು ಪ್ರಧಾನದ ಪಟ್ಟವನ್ನೇ ಕಳ್ಕೋಬೇಕಾದಂಥ ಸಂದರ್ಭ ಬರ್ತಾ ಇದೆ. ಇವತ್ತು 2247 ಇಸ್ವಿಯಲ್ಲಿ 296 ಏನು ಸಂವಿಧಾನ ಸಮಿತಿ ರಚನೆಗೆ ಅಧಿಕ ಏನು ಜನರನ್ನ ಆಯ್ಕೆ ಮಾಡಬೇಕಾಗಿತ್ತು. ಆಯಾ ವರ್ಗದ ಜನರನ್ನ, ಆಯಾ ವರ್ಗದ ಜನರ ಆಶೋತ್ತರಗಳನ್ನ ಆ ಸಂವಿಧಾನದಲ್ಲಿ ಅಳವಡಿಕೆ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸಿದಂಥ ಜನವರಿ 22ರನ್ನ ಇವತ್ತು ಬೇರೆ ರೀತಿಯಲ್ಲಿ ಬೇರೆ ಯುವ ಜನಾಂಗದಲ್ಲಿ ಅವರನ್ನ ಮರೆಮಾಚುವಂಥ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಆ ಉದಾಹರಣೆಗಾಗಿ ಇವತ್ತಿನ ಎಲ್ಲ ಘಟನೆಗಳನ್ನು ನಾವು ಆಲೋಚನೆ ಮಾಡಿದಾಗ ಜೇವರ್ಗಿ, ಗುಲ್ಬರ್ಗಾ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಒಂದು ಗ್ರಾಮದಲ್ಲಿ ಮತಾಂಧ ಕುಕನೂರು ಬಿ ಅನ್ನುವಂಥ ಗ್ರಾಮದಲ್ಲಿ ಮತಾಂಧಿಗಳು ಅಂಬೇಡ್ಕರ್ ಅವರ ಮೂರ್ತಿಯನ್ನ ಧ್ವಂಸ ಮಾಡಿಲ್ಲ, ಈ ದೇಶದ ಸಂವಿಧಾನವನ್ನೇ ದ್ವೇಷ ಮಾಡ್ತಾರಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಯಾವುದೇ ದುಷ್ಟ ಶಕ್ತಿಗಳನ್ನ ಸರ್ಕಾರ ಮೀನಮೇಷ ಮಾಡದೆ ಅವರ ಮೇಲೆ ಉಗ್ರವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ನಾವು ಇತಿಹಾಸವನ್ನ ಓದಬೇಕು. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಿರುವುದಿಲ್ಲ ಅಂತೇಳಿ ಅಂಬೇಡ್ಕರ್ ಅವರು ನಮಗೆ ಹೇಳಿಕೊಟ್ಟಂತ ಮಾತಿದೆ. ನಾವು ಇವತ್ತು ಸಂವಿಧಾನದ ಮುಖಾಂತರ ಏನು ಆಶೋತ್ತರಗಳನ್ನು ಈಡೇರಿಸ್ಕೋಬೇಕಾಗಿದೆ, ಅದನ್ನೆಲ್ಲ ನಾವು ಯುವಕರು, ಎಲ್ಲ ಸಂಘಟನೆಯ ಮುಖಂಡರು ನಾವು ಅರ್ಥ ಮಾಡ್ಕೋಬೇಕಾಗುತ್ತದೆ. ಅಂತ ಒಂದು ಘಟನೆಯಲ್ಲಿ ಏನು ಮತಾಂಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಧ್ವಂಸ ಮಾಡಿದ್ದಾರೆ, ಅವನ ಶೀಘ್ರಗತಿಯಲ್ಲಿ ಅವ್ರನ್ನ ಬಂಧನೆ ಮಾಡಬೇಕು, ಗಡಿಪಾರ ಮಾಡಬೇಕು. ಇನ್ನೊಂದು ರೀತಿ ಇಂಥ ಉಗ್ರತೆ ಘಟನೆಗಳನ್ನು ನಡಿಲಾರ್ದಂತೆ ರೀತಿಯಲ್ಲಿ ಸರ್ಕಾರ ಎಚ್ಚರಿಸಬೇಕನ್ನಂತ ನಾವೆಲ್ಲ ದಲಿತ ಸಂಘಟನೆಯ ಅಣ್ಣ ತಮ್ಮಂದಿರು ಸೇರಿ ಇಲ್ಲಿ ಸೇರಿದ್ದೇವೆ. ಇದರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮುಂದಿನ ಯಾವುದೇ ದಿನಗಳಲ್ಲಿ ಅಂಬೇಡ್ಕರರು, ಬಸವಣ್ಣ, ಬುದ್ಧಗ ಮತ್ತು ಗಾಂಧಿಗೆ ಮತ್ತು ನೇತಾಜಿಗೆ ಏನಾದರೂ ಅವಮಾನ ಮಾಡಿದ್ರೆ ಈ ದೇಶದ ಸಂವಿಧಾನ ಬರೆದಂಥ ವಂಶಾವಳಿ ನಾವೇನಿದ್ದೇವಲ್ಲ ಅದನ್ನು ಉತ್ತುಗ್ರವಾಗಿ ಖಂಡಿಸಿ ಅವ್ರ ಮೇಲೆ ಕ್ರಮ ಜರುಗಿಸಲು ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಅಂತೇಳಿ ತಮ್ಮಲ್ಲಿ ಹೇಳಿಕೆ ಬಯಸ್ತೇನೆ. ಅಭಿಷೇಕ್ ಚಕ್ರವರ್ತಿ ಅಂತೇಳಿ.
ಬಂಧುಗಳೇ, ಇವತ್ತು ನಾವೆಲ್ಲ ದಲಿತರು ಮತ್ತು ಪ್ರಗತಿಪರ ಸಂಘಟನೆಯ ಒಕ್ಕೂಟದಿಂದ ಏನು ಜೇವರ್ಗಿ, ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಗಟ್ನೂರು ಗ್ರಾಮದಲ್ಲಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಅವಮಾನ ಮಾಡಿದ್ದನ್ನು ನಾವು ಪ್ರಗತಿಪರರು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಏನು ಸಂವಿಧಾನದಲ್ಲಿ ನಂಬಿಕೆ ಇಲ್ಲದ ಮನುವಾದಿಗಳು ಇವತ್ತು ರೆಕ್ಕೆ ಬಿಚ್ಚಿ ಹಾರಾಡ್ತಾ ಇವೆ. ಆ ರೆಕ್ಕೆಗಳನ್ನು ಕಟ್ ಮಾಡಲಿಕ್ಕೆ ನಾವು ದಲಿತ ಪ್ರಗತಿಪರರು ನಾವು ಇವತ್ತು ಎಚ್ಚೆತ್ತುಕೊಂಡಿದ್ದೀವಿ. ಇತಿಹಾಸ ಘಟನೆಗಳನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಮರಿಮಾರ್ಚಿಗೋಸ್ಕರ, ಅದನ್ನ ಮರೆಸುಗೋಸ್ಕರ ಈ ಮನುವಾದಿ ಶಕ್ತಿಗಳು ಇವತ್ತು ಪ್ರಬಲವಾಗಿ ಹಾರಾಡ್ತಾ ಇವೆ. 1818ರಲ್ಲಿ ಭೀಮಾ ಕೊರೆಯ ವಿಜಯೋತ್ಸವದ ಸುಧಾ ಹಂಗೆ ಮಾಡಿದ್ರು. 2018ರಲ್ಲಿ ಒಂದು ದಂಗೆ ಮಾಡ್ತಾರೆ ಅವರು ಪುನಾದ ಭೀಮಾ ಕೊರೆಗಾಂವದಲ್ಲಿ. ಅಂತ ವ್ಯವಸ್ಥೆ ಕೂಡ ಇವತ್ತೇನು ಭೀಮ ಸೈನಿಕರದು ನಾವೆಲ್ಲ ಇವತ್ತ ರೆಡಿ ಆಗ್ಬಿಟ್ಟಿವಿ ನಾವು. 1818ರಲ್ಲಿ ಏನು ನಮ್ಮ ನಾಯಕರಿದ್ರು, ಸಿದ್ಧನಾಯಕ, ಡೊಂಕನಾಯಕ, ಇವ್ರೇನು ನಾಯಕರಿದ್ರು, ಏನು ತಲವಾರನ್ನ ಅವಾಗ ಎತ್ತಿದ್ರು, ಆ ತಲವಾರುಗಳನ್ನ ಹಂಗದಾವು ನಮ್ಮ ಮನ್ಯಾಗ ಎಲ್ಲಾರು ಇದು ಇಟ್ಟಿವ್ರು, ತಯಾರು ಮಾಡಿಟ್ಟಿವು. ಅದಕ್ಕಾಗಿ ನೀವು ಮನುವಾದಿಗಳು ಹುಷಾರದಿಂದ ಈ ಏನೋ ಟಚ್ ಮಾಡ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಾಗ್ಲಿ ಸಂವಿಧಾನಗಳಾಗ್ಲಿ ಮುಟ್ಟಕ್ಕೆ ಬಂದ್ರಂದ್ರ ನಿಮ್ಮನ್ನ ನಾವು ಏನ್ ಮಾಡ್ತೀವಿ ಅನ್ನೋದು ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ ನಿಮಗ. ನೀವು ಏನ ಮಾಡ್ಲಿ ಹೊರಟಿರಪ್ಪ ಅಂತಂದ್ರೆ ಅದನ್ನ ಎಚ್ಚರಿಕೆಯಿಂದ ಇರ್ಬೇಕು ನೀವು. ಭಾರತೀಯ ಸಂವಿಧಾನ ನಿಮ್ಮ ಏನೇ ಈ ಕ್ರೌರ್ಯಗಳಿಗೆ ನೀವು ಬಟ್ಟೆ ತೋಡ್ತೀರಿ, ನೀವು ಮಾತನಾಡಕ್ಕೆ ಹಕ್ಕು ಕೊಟ್ಟಿದ್ದು ಸಂವಿಧಾನ. ಆ ಸಂವಿಧಾನದ ಪಿತಾಮಹನಿಗೆ ನೀವು ಅವಮಾನ ಮಾಡ್ತೀರಲ್ಲ, ನಿಮ್ಮಂತ ನಾಲಾಯಕರು ನೀವು ಎಲ್ಲೇ ಇರಿ ಹೇಗೆ ಇರಿ, ನಿಮ್ಮನ್ನ ಸಿಕ್ಕರೆ ನಾವು ಬಿಡೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು. ಈ ಏನು ಕೂಡಲೇ ಏನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಅವನ್ನ ಗಡಿಪಾರು ಮಾಡ್ಬೇಕಂತ ಹೇಳಿ ನಾ ಪ್ರಗತಿಪರ ಸಂಘಟನೆಗಳಿಂದ ನಾ ಕೇಳ್ಕೊಳಕ್ಕೆ ಬಯಸ್ತೇನೆ. ಇಲ್ಲಿ ಸಂಜು ಕಂಬಾಗಿ.
ಇವತ್ತ ಹಿಂದೆ 22ನೇ ತಾರೀಕು ಆದಂತ ಒಂದ ಈ ದೇಶದ ಹಣೆಬರ ಬರೆದಂತ ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಕೂಟ್ನೂರು ಗ್ರಾಮದಲ್ಲಿ ಆದಂತ ಒಂದು ಬಹಳ ದೊಡ್ಡ ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನಿಸಿದಂತ ಮನುವಾದಿ ಹೇಡಿಗಳು ಇವತ್ತ ಅಲ್ಲಿ ನಡೆದಂತ ಒಂದು ಅಪಮಾನಕ್ಕೆ ಇವತ್ತ ದಲಿತರು ಯಾರು ಕುರಿಗಳಲ್ಲ ಅಂತ ತಿಳ್ಕೊಬೇಕು. ಇವತ್ತ ಭೀಮಾ ಕೋರೆಗಾಂವ್ ಇತಿಹಾಸ ಅಂತೂ ಎಲ್ಲರಿಗೂ ಈಗಾಗಲೇ ಗೊತ್ತೈತಿ. ಅಕೆಲೇನೆ 56 ಕುಮಾರ ಅಂತಂದ, ಇನ್ನು ಮುಂದೆ 56 ಡಬಲ್ ಅಂದ್ರೆ ಏಟ್ ಹಾಕ ಅನ್ನೋದು ಅರ್ಥ ಮಾಡ್ಕೋಬೇಕು ಮನುವಾದಿಗಳು. ಈ ದೇಶನಾಗ ಏನಾದ್ರೂ ಮುಂದೆ ಈ ಮನುವಾದಿಗಳು ಶಾಂತಿ ರೀತಿಲಿಂದ ಈ ದಲಿತರನ್ನ ಚುಚ್ಚಲಾರದೆ ಸುಮ್ಮ ಬಿಟ್ರಿ ಉಳಿತೀರಿ, ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಭೀಮಾ ಕೋರೆಗಾಂವ್ ರಕ್ತಪಾತ ಈ ಇಡೀ ದೇಶನಾಗ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದ ಅಂತೇಳಿ ಭೀಮ್ ಸರ್ಕಾರ ಎಚ್ಚರಿಕೆ ಕೊಡ್ತಾ ಇದೆ. ಇವತ್ತು ಪ್ರಗತಿಪರ ಸಂಘಟನೆ ನಮ್ಮ ಎಲ್ಲ ನಾಯಕರು ಎಲ್ಲರೂ ಕೂಡ ಇವತ್ತು ಶಾಂತಿ ರೀತಿಯಿಂದ ಮನವಿ ಮಾನ್ಯ ಅಪ್ಪರ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟೆವು. ಮುಂದಿನ ದಿನಮಾನದಾಗ ಏನಾದ್ರೂ ಜರ್ ಕರ್ತಾ ನೀವು ಚುಚ್ಚುವಂತ ವ್ಯವಸ್ಥೆ ಮಾಡಿದ್ರೆ ನಾವು ಕೊಯ್ಯಂತ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಸೋಮನಾಥ್ ರಣದೇವಿ, ಭೀಮ್ ಸರ್ಕಾರ ಜಿಲ್ಲಾ ಉಪಾಧ್ಯಕ್ಷ.
ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಮಸ್ತ ಸಮುದಾಯದ ಶಕ್ತಿ ಚೇತನ. ಇವತ್ತಿನ ದಿವಸ ಸಮಸ್ತ ಸಮುದಾಯದ ಜನಾಂಗ ಆರಾಧಿಸಬೇಕಾಗಿದೆ, ಅಭಿನಂದಿಸಬೇಕಾಗಿದೆ, ಗೌರವಿಸಬೇಕಾಗಿದೆ. ಬಿಟ್ಟು ಈ ದೇಶದಲ್ಲಿರ್ತಕ್ಕಂಥ ಕಟ್ಟಾವಾದಿಗಳು, ಮನೋವಾದಿಗಳು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುಗ್ಗಿಸ ಇವತ್ತು ಇಂಥ ಹುನ್ನಾರಗಳು ಪದೇ ಪದೇ ಆಗಿ ಈ ದೇಶದಲ್ಲಿ ನಡೀತಾ ಇದ್ದಾವೆ. ಅದನ್ನ ಇಲ್ಲಿ ಏನು ಪ್ರಗತಿಪರ ಹೋರಾಟದ ಮುಖವಾಗಿ ನಾನು ಇಲ್ಲಿ ಖಂಡಿಸ್ತಾ ಇದ್ದೇನೆ. ಇವತ್ತು ಏನಾಗಿದೆ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಸ್ತ ಸಮುದಾಯದ ಒಬ್ಬ ನೇತಾರ, ಜನಾಂಗ ಇವತ್ತು ಅವರನ್ನ ಆಯ್ಕೆ ಮಾಡ್ಕೊ ಒಬ್ಬ ವಿಶ್ವವಿಖ್ಯಾತಿ ಚಿಂತಕರಿಗೆ ಈ ರೀತಿ ಅವಮಾನ ಮಾಡುವುದು ಇದು ಒಂದು ದೇಶದ ದೊಡ್ಡ ದುರಂತ. ಈ ಕಾರಣದಿಂದ ಕೇವಲ ಗುಲ್ಬರ್ಗ ಜಿಲ್ಲಾ ಆಡಳಿತ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಅನ್ನುವಂಥದ್ದನ್ನು ಆ ಕಾರಣದಿಂದ ಅವರನ್ನು ಕೂಡಲೇ ಗಡಿಪಾರು ಮಾಡುವುದರ ಮೂಲಕ ಉಗ್ರ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂಥ ವಿಚಾರವನ್ನ ಮುಖಾಂತರ ನಾನು ಎಲ್ಲರಿಗೆ ಅಭಿನಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ. ರಾವುತ್ ತಳಕೇರಿ, DSS Belagavi ವಿಭಾಗೀಯ ಸಂಚಾಲಕ.
ತಾಲೂಕಿನಲ್ಲಿ ಕಲಬುರಗಿಯ ಜಿಲ್ಲೆಯ ಕೊಗಟ್ನೂರ ಡಿ ಎಂಬತಕ್ಕಂಥ ಗ್ರಾಮದಲ್ಲಿ ಇವತ್ತು ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಅವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವರನ್ನು ಗಡಿಪಾರು ಮಾಡಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಆಗ್ರಹಪಡಿಸ್ತಾ ಇದ್ದೇನೆ. ಇವತ್ತ ಈ ದೇಶದಲ್ಲಿ ದಲಿತರು, ಹಿಂದೂದವರು, ಅಲ್ಪಸಂಖ್ಯಾತರ ಒಂದು ಯಾವುದಾದ್ರೂ ಮುಖ್ಯ ಘಟನೆ ಇಟ್ಟುಕೊಂಡು ಇವತ್ತು ಈ ದೇಶದಲ್ಲಿ ಮನುವಾದಿಗಳು ಇವತ್ತು ಅದನ್ನು ನಮ್ಮ ಹಿರಿಯರು ಹೇಳಿದಂಗೆ ಮರುಮಾಚಲಕ ಇವತ್ತಿಂಥ ಕುತಂತ್ರಗಳು ನಡೀತಾ ಇದ್ದಾವೆ. ಈ ದೇಶದಲ್ಲಿ ದಲಿತರು ಎಚ್ಚೆತ್ತುಕೊಂಡಿದ್ದಾರೆ, ಮುಂದೆ ಇಂಥ ಕುತಂತ್ರಗಳನ್ನು ನಡೆಯದ ಹಾಗೆ ನೋಡಿಕೊಳ್ಳುತ್ತಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಗುಲ್ಬರ್ಗ ಜಿಲ್ಲೆಯ ಕೊಗುಡ್ನೂರ್ DN ಗ್ರಾಮದ ಆ ಘಟನೆಯನ್ನು ಮಾಡಲು ಯಾರಾದರೂ ಕೈವಾಡಿದ್ರ ಅವರನ್ನು ಕೂಡ ಬಂಧಿಸಬೇಕು. ಅಲ್ಲಿಯ ಜಿಲ್ಲಾಡಳಿತ ಬಹಳ ಒಂದು ತೀಕ್ಷಣದಲ್ಲಿ ಅವರನ್ನು ಪತ್ತೆ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಅದಕ್ಕೆ ಇನ್ನ ಇಂಥ ಮಹಾನ್ ಮಾನವತಾವಾದಿ ನಾಯಕರ ಈ ರಾಜ್ಯದಲ್ಲಿ ಯಾವುದೇ ನಾಯಕರಿಗೆ ಅವಮಾನ ಆಗದಂಗೆ ನಿಗಾ ವಹಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಚಂದ್ರಕಾಂತ್ ಸಿಂಗಿ, ಜಿಲ್ಲಾ ಸಂಚಾಲಕರು, BIJAPUR.
ನಡೆದಂಥ ಒಂದು ದುರಂತದ ಘಟನೆ ಕುರಿತು ಬಿಜಾಪುರ ಜಿಲ್ಲೆಯ ದಲಿತ ಹಾಗೂ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನಯುತ ರಾಜ್ಯಪಾಲರ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ಈ ಒಂದು ಮನವಿಯನ್ನು ಕಳಿಸ್ತಾ ಇದ್ದೇವೆ. ಈ ವಿಷಯ ಮಾನ್ಯರೇ, ಕಲಬುರಗಿ ಜಿಲ್ಲೆಯ ಕೋಟ್ನೂರು ಗ್ರಾಮದ ದಿನಾಂಕ 22/11/2024ರಂದು ಡಾಕ್ಟರ್ BR Ambedkar ಅವರು ಪ್ರತಿಮೆಗೆ ಅವಮಾನ ಮಾಡಿರುವುದನ್ನು ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಶಾಖೆ ವಿಜಯಪುರ ಉಗ್ರವಾಗಿ ಖಂಡಿಸುತ್ತದೆ. ಡಾಕ್ಟರ್ BR Ambedkar ಅವರು ಪ್ರತಿಮೆ ಅವಮಾನ ಮಾಡಿದ ದುಷ್ಕರ್ಮಿಗಳು ಕೂಡಲೇ ಬಂಧಿಸಬೇಕು ಮತ್ತು ಅವರ ಮೇಲೆ ಕಠಿಣ ಕ್ರಮ ಜರುಗಿಸಿ ಗಡೀಪಾರು ಮಾಡಬೇಕು. ಅಲ್ಲದೆ ದೇಶದ ಮಹಾನ್ ನಾಯಕರ ಪ್ರತಿಮೆಗಳಿಗೆ ರಕ್ಷಣೆ ನೀಡದೆ ಇರುವ ಜಿಲ್ಲಾಡಳಿತ ನೇರ ಹೊಣೆಗಾರನಾಗಿ ಮಾಡಬೇಕಾಗಿ ಈ ಮೂಲಕ ಆಗ್ರಹಿಸ್ತೇವೆ. ಮುಂದೆ ಇಂಥ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸದಂತೆ ಆಯಾ ಜಿಲ್ಲಾ ಆಡಳಿತವು ನಿಗಾ ವಹಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಜಿಂದಾಬಾದ್ ಜಿಂದಾಬಾದ್. ಅವಮಾನ ಮಾಡಿದ ಕಿಡಿಗಳನ್ನು ಬಂಧಿಸಲೇಬೇಕು. ಅಂಬೇಡ್ಕರ್ ಮೂರ್ತಿ ಅವಮಾನ ಮಾಡಿದ ಕಿಡಿಗಳನ್ನು ಬಂಧಿಸಲೇಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ ಜಿಂದಾಬಾದ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.